ಭಾರತದ ಒಕ್ಕೂಟದಲ್ಲಿ ರಾಷ್ಟ್ರಭಾಷೆ ಆಗುವ ಅರ್ಹತೆ ಕನ್ನಡಕ್ಕೆ ಇರುವಷ್ಟು ಬೇರೆ ಯಾವ ಭಾಷೆಗಳಿಗೂ ಇಲ್ಲ. ಕಾರಣಗಳು ಹೀಗಿವೆ. ಒಂದು. ಕನ್ನಡ ಮತ್ತು ತಮಿಳು ಭಾರತದ ಅತಿ ಪುರಾತನ ಹಾಗೂ ಜೀವಂತಿಕೆಯ ಭಾಷೆಗಳು. ಎರಡರ ಇತಿಹಾಸ ಸುಮಾರು ಏಳು ಸಾವಿರ ವರ್ಷಗಳು. ಎರಡು. ಉತ್ತರ ಭಾರತದ ಯಾವುದೇ ಭಾಷೆಗೆ ಎಂಟುನೂರು ವರ್ಷಕ್ಕೂ ಮೀರಿದ ಹಳೆತನವಿಲ್ಲ. ಮೂರು. ಮಧ್ಯಪ್ರದೇಶದವರೆಗೂ ಕನ್ನಡ ಶಿಲಾಶಾಸನ ಕಾಣಬಹುದು. ನಾಲ್ಕು. ಭಾರತದ ಹೆಚ್ಚಿನ ಭೂಭಾಗಗಳನ್ನು ಅತಿ ಹೆಚ್ಚಿನ ಕಾಲ ಆಳಿದ್ದು ಕನ್ನಡಿಗರೇ. ಐದು. ಭಾರತಕ್ಕೆ ಧರ್ಮ, ಕಲೆ, ಸಾಹಿತ್ಯ, ಸಂಸ್ಕೃತಿ, ವಾಸ್ತುಶಿಲ್ಪ, ಆಚಾರ, ವಿಚಾರಗಳಿಗೆ ಕನ್ನಡಿಗರು ನೀಡಿದಷ್ಟು ಕಾಣಿಕೆಯನ್ನು ಬೇರೆ ಯಾರೂ ನೀಡಿಲ್ಲ. ಆರು. ಅತಿ ಹೆಚ್ಚಿನ ಅಂದರೆ ಯಾವುದೇ ಭಾಷಿಕರನ್ನು ಹೋಲಿಸಲು ಆಗದಷ್ಟು ಸಾಮ್ರಾಜ್ಯಗಳನ್ನ ಕಟ್ಟಿದ್ದು ಕನ್ನಡಿಗರೇ. ಏಳು. ಭಾರತದ ಅತಿ ಹೆಚ್ಚು ವಿಶ್ವ ಪಾರಂಪರಿಕ ಸ್ಮಾರಕಗಳ ನಿರ್ಮಾಣ ಮಾಡಿದ್ದು ಕನ್ನಡಿಗರೇ. ಎಂಟು. ಭಾರತದ ಹೊಸ ಕರೆನ್ಸಿ ನೋಟುಗಳಲ್ಲಿ ಕಾಣುವ ಸಿಂಹಪಾಲು ಸ್ಮಾರಕಗಳನ್ನು ನಿರ್ಮಿಸಿರುವುದು ಕನ್ನಡಿಗರೇ. ಒಂಬತ್ತು. ಹೊರಗಿನ ಅತಿಕ್ರಮಣಗಳನ್ನು ಅತಿ ಹೆಚ್ಚಿನ ಸಮಯ ಮೆಟ್ಟಿ ದೇಶವನ್ನು ರಕ್ಷಿಸಿದ್ದು ಕನ್ನಡಿಗರೇ. ಹತ್ತು. ಅತಿ ಹೆಚ್ಚಿನ ಕೃತಿಗಳು, ಸಾಹಿತ್ಯದ ಪ್ರಾಕಾರಗಳು ಎಲ್ಲವೂ ಕನ್ನಡಿಗರದ್ದೇ. ಕೊನೆಯದಾಗಿ ಜಗತ್ತಿಗೆ ಭಾರತದ ವಿಜ್ಞಾನ, ತಂತ್ರಜ್ಞಾನ, ಜ್ಯೋತಿಷ್ಯ, ಖಗೋಳ, ಇತಿಹಾಸವನ್ನು ಸಾರಲು ಇರುವ ಲಿಖಿತ ದಾಖಲೆಗಳು ಕನ್ನಡದ ಗ್ರಂಥಗಳು ಮತ್ತು ತಾಳೆಗರಿಯ ಹಸ್ತಪ್ರತಿಗಳು ಎಂಬುದು ವಿಶೇಷ.